Hello, good morning, welcome back to my new vlog. ಇವತ್ತು ಹಾಸ್ಪಿಟಲಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಹಾಸ್ಪಿಟಲಲ್ಲೇ ಉಳ್ಕೊಂಡಿದ್ದೆ ನಾನು. ಸೊ ಇಲ್ಲೇ ರೆಸ್ಟ್ ಮಾಡಿದೆ. ನಂದು ವರ್ಕ್ ಇತ್ತು, ವರ್ಕನ್ನು ಕಂಟಿನ್ಯೂ ಮಾಡ್ತಾಯಿದ್ದೆ. ಸೊ ಆದರೆ ಬೇಗ ಅಂದರೆ ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲೇ ನರ್ಸ್ ಬಂದು ಇವ್ರಿಗೆ ಮೆಡಿಕೇಷನ್ ಕೊಡಬೇಕಿತ್ತಲ್ಲ, ಅಷ್ಟು ಅಷ್ಟು ಬೇಗ ಎದ್ದೇ ಬಿಟ್ವಿ ನಾವು. ಈಗ ಸೆವೆನ್ ಥರ್ಟಿ ಆಗಿದೆ. ಸೊ ಆಲ್ರೆಡಿ ಕಾಫಿ ಆಯಿತು. ಸೊ ಅವ್ರಿಗೆ ಮೆಡಿಕೇಷನು ಕೊಟ್ಟಾಯಿತು, ಮತ್ತು ಫೇಸ್ ವಾಶು ಎಲ್ಲ ಮುಗ್ದಿದೆ, ಫ್ರೆಶ್ ಅಪ್ ಆಯಿತು. ಈಗ ಇನ್ನು ಲೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ಡಾಕ್ಟ್ರು ಬರ್ತಾರೆ. ಅವಾಗ ಡಾಕ್ಟರ್ನ ಕೇಳಬೇಕು. ಸೊ ನಿನ್ನೆ ಹೇಳಿದರು ಟ್ವೆಂಟಿ ಫೋರ್ ಅವರ್ಸ್ ಎಕ್ಸಾಮೈನಲ್ಲಿ ಇಡೋಣ, ಸೊ ಇಟ್ಬಿಟ್ಟು ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಇನ್ ಕೇಸ್ ಆ ಪೇಯ್ನ್ ಏನಾರು ಕಂಟಿನ್ಯೂ ಆಯಿತು ಅಂತಂದರೆ ಸೊ ಅನದರ್ ಟೂ ಡೇಸ್ ಇರಲಿ, ಸೊ ಅನದರ್ ಟೂ ಡೇಸ್ ನೋಡಿಕೊಂಡು ಬೇಕಾದ್ರೆ ನಾವು ಡೆಲಿವರಿ ಪ್ಲ್ಯಾನ್ ಮಾಡೋಣ ಅಂತ ಹೇಳಿದರು. ಬಟ್ ನಿನ್ನೆಗಿಂತ ಇವತ್ತು ಬೆಟರ್, ಫೀಲಿಂಗ್ ಬೆಟರ್. ಸೊ ಏನೋ ಅಂದರೆ ನಿನ್ನೆ ಪೇಯ್ನ್ ಎಲ್ಲ ಇತ್ತಲ್ಲ ತುಂಬ, ಇವಾಗ ಪೇಯ್ನ್ ಎಲ್ಲ ಕಡಿಮೆ ಆಗಿದೆ. ರಾತ್ರಿನೂ ಚೆನ್ನಾಗಿ ನಿದ್ದೆ ಮಾಡಿದ್ಲು. ಸೊ ಒಂದು ಫೋರ್ ಫೈವ್ ಅವರ್ಸೇ ಚೆನ್ನಾಗಿ ನಿದ್ದೆ ಮಾಡಿದ್ದಾಳೆ. ರಾತ್ರಿಯಿಂದ ಫುಲ್ಲು ಏನು ಅದು ಗ್ಲೂಕೋಸ್ ಹಾಕಿದರು, ಸೊ ಅದು ಒಂದು ಬಾಟಲ್ ಫುಲ್ ಖಾಲಿಯಾಗಿ ಇನ್ನೊಂದು ಹಾಕಿದರು, ಇನ್ನೊಂದರಲ್ಲೂ ಆಲ್ಮೋಸ್ಟ್ ಅರ್ಧ ಖಾಲಿಯಾಗಿದೆ. ರಾತ್ರಿ ಒಂಚೂರು ಮೈಲ್ಡಾಗಿ ಒಂಚೂರು ಪೇಯ್ನ್ ಬಂತಂತೆ. ಸೊ ಇನ್ನು ನನಗೆ ಹೇಳ್ತಾರೆ ಡಿಸ್ಟರ್ಬ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಂಗೆ ಮಲ್ಕೊಬಿಟ್ಲಂತೆ. ಒಂದು ಹತ್ತು ನಿಮಿಷಕ್ಕೆ ಕಡಿಮೆ ಆಗೋಯಿತು ಅಂತ ಅಂದ್ಲು ಬೆಳಗ್ಗೆ ಎದ್ದಾಗ. ಸೊ ಫುಲ್ ಇವಾಗ ಫೇಸ್ ವಾಶ್ ಮಾಡಿ ಏನು ಕಾಫಿ ಕುಡಿದು ರೆಡಿಯಾಗಿದ್ದಾಳೆ. ಸೊ ಇನ್ನೇನು ಡಾಕ್ಟರ್ ನೋಡೋದಕ್ಕೆ. ಹೇಗಿದೆ ಇವತ್ತು? ಹ್ಞೂ ನಿನ್ನೆಗಿಂತ ಫೀಲಿಂಗ್ ಬೆಟರಾ? ತುಂಬ ಜನ ಕಮೆಂಟ್ಸಲ್ಲಿ ಕೇಳಿರ್ತಾರೆ.
ಯಾರಿಗೂ ರಿಪ್ಲೈ ಮಾಡಿಲ್ಲ.
ಹೌದು, ತುಂಬ ಜನ ಮೆಸೇಜ್ ಮಾಡಿರ್ತೀರ ಇಲ್ಲ ಕಮೆಂಟ್ ಮಾಡಿರ್ತೀರ. ಸೊ ರಿಪ್ಲೈ ಮಾಡೋಕ್ಕಾಗಿಲ್ಲ. ಸೊ ನೋಡಿ, ಕೈ ಫುಲ್ಲು ಸ್ವೆಲ್ಲಿಂಗ್ ಆಗಿದೆ. ಕ್ಯಾಂಟೀನಿಂದ ಟಿಫನ್ ಕೂಡ ಬಂತು. ಇಡ್ಲಿ ಕಳಿಸಿದ್ದಾರೆ ಇವತ್ತು. ಅದೊಳಮ್ಮ ಇಡ್ಲಿ ತಿನ್ನು. ಇಡ್ಲಿ ನೀನು ಎಷ್ಟು ತಿಂತೀಯ? ಹಾಂ, ಕರೆಕ್ಟಾಗಿ ಹಾಕಿದ್ದಾರೆ ನೀನು ನೋಡ್ಬಿಟ್ಟು. ಎರಡು ಇಡ್ಲಿ.
ಪ್ರೆಸ್ ಮಾಡು, ಬರಲಿ, ಅದು ಬಿಚ್ಕೊಟ್ಲಿ. ಏಕೆ? ಸರಿ ಆಯಿತು, ಎದ್ದೋಳು, ನಾನೇ ತಿನ್ನಿಸ್ತೀನಿ. ನೋಡಿ, ಕರೆಕ್ಟಾಗಿ ಎರಡು ಇಡ್ಲಿ ಕೊಟ್ಟಿದ್ದಾರೆ. ಅವಳಷ್ಟೇ ತಿನ್ನೋದು, ಒಂದು ತಿಂತಾಳೆ, ಇಲ್ಲ ಅಂದರೆ ಇವತ್ತು ತಿನ್ನು ಎಕ್ಸ್ಟ್ರಾ ಒಂದು ಚಿಕ್ಕದು ಅಂದ್ಬಿಟ್ಟು. ಹೇಗಿದೆ ಪೇಷಂಟ್? ಹಾಂ, ಅಪ್ಪು ನೆನ್ನೆನೆ ಅಲ್ಲಿ ಫೋನ್ ಮಾಡ್ಬಿಟ್ಟು, ಏ ನಮ್ಮ ಪೇಷಂಟ್ಗೆ ಇದು ಕಳಿಸಿ, ಚಪಾತಿ ಕಳಿಸಿ, ಅದು ಕಳಿಸಿ ಅಂತ ಅಲ್ಲಿ ಫೋನ್ ಇದೆ, ಫೋನ್ ತೊಗೊಂಡು ಫೋನ್ ಮಾಡ್ತಾಯಿದ್ದ.
ಪಲ್ಯ ಚೆನ್ನಾಗೈತೆ, ಕಳಿಸಿ.
ಆಮೇಲೆ ರಾತ್ರಿ ಮನೆಗೆ ಹೋಗ್ಬಿಟ್ಟು ಫೋನ್ ಮಾಡಿದ್ದಾನೆ, ಇನ್ನೂ ಹಾಸ್ಪಿಟ್ಲಲ್ಲೇ ಇದ್ದೀರಾ, ಮನೆಗೆ ಹೋಗಿಲ್ವಾ, ಫೋನ್ ಮಾಡಿ ನಮಗೆ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ದ.
ಪಲ್ಯ ಬೇಗ ಕಳಿಸ್ಬಿಡಿ.
ಟ್ವೆಲ್ ಓ ಕ್ಲಾಕ್ಗೆ ಊಟ. ಮನೇಲಿದ್ದರೆ one o'clock two o'clock ಆಗುತ್ತೆ. ಸೊ ಇಲ್ಲಿ ಕರೆಕ್ಟ್ ಟೈಮ್ ಟೈಮ್ಗೆ ಟ್ವೆಲ್ ಓ ಕ್ಲಾಕ್ಗೆ ಊಟ ಕೊಟ್ಟಿದ್ದಾರೆ. ಊಟ ಮಾಡ್ತಾ ಇದ್ದಾಳೆ. ಹೇಗಿದೆ ಊಟ? ಚೆನ್ನಾಗಿದೆಯಾ? ಫುಲ್ ಸಪ್ಪೆ ಸಪ್ಪೆನಾ? ಮತ್ತೆ ಚೆನ್ನಾಗಿದೆ. ಏನು ಜ್ಯೂಸ್ ಅದು?
ಸ್ವೀಟು.
ಸ್ವೀಟ್ ಸ್ವೀಟ್ ತಿನ್ಬೇಡ ಬಿಡು, ಮಿಕ್ಕಿದ್ದೆಲ್ಲ ತಿನ್ಕೋ. ಒಂದೇ ಒಂದು ದೋಸೆ ಕೊಟ್ಟಿದ್ದಾರೆ, ರೈಸು, ರಸಮ್ಮು, ಸಾಂಬಾರು, ಪಲ್ಯ. ಅಪ್ಪು ನೆನ್ನೆ ಪಲ್ಯ ಕೇಳ್ತಾ ಇದ್ದ, ಎಕ್ಸ್ಟ್ರಾ ಪಲ್ಯ ಕಳಿಸಿ ಅಂತ ಫೋನ್ ಮಾಡಿದ್ದ. ಇವತ್ತು ಅವಳ ಫೇವ್ರೇಟ್ ಬೆಂಡೆಕಾಯಿ ಪಲ್ಯ ಕೊಟ್ಬಿಟ್ಟಿದ್ದಾರೆ. ಒಟ್ನಲ್ಲಿ ಬೆಳಗ್ಗೆ ಟಿಫನ್ನು ಸೆವೆನ್ ಓ ಕ್ಲಾಕ್ ಏನು ಸೆವೆನ್ ತರ್ಟಿಗೆ ಬೆಳಗ್ಗೆ ಟಿಫನ್ನು.
ಇನ್ನೇನು?
ಆಮೇಲೆ ಅದಾದಮೇಲೆ ಸೂಪು, ಮಧ್ಯೆ ಸೂಪ್ ಬಂತು. ಸೂಪ್ ವೀಡಿಯೋ ಮಾಡಿ ಹಾಂ ಬೆಳಗ್ಗೆ ಸಿಕ್ಸ್ ತರ್ಟಿಗೆ ಹಾಲು, ಅದಾದಮೇಲೆ ಸೆವೆನ್ ಓ ಕ್ಲಾಕ್ಗೆ ಟಿಫನ್ನು.
ಹಾಲು ಹಾಲು.
ಟಿಫನ್ ಆಗಿ ಲೆವೆನ್ ಓ ಕ್ಲಾಕ್ಗೆ ಸೂಪ್ ತಂದು ಕೊಟ್ಟರು. ಸೂಪ್ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅರ್ಧ ಕುಡಿದ್ಬಿಟ್ಟು ಅರ್ಧ ಸಿಂಕಿಗೆ ಚೆಲ್ಬಿಟ್ವಿ. ಸೂಪ್ ಯೂಶ್ವಲಿ ಫಸ್ಟೇ ಕುಡಿಯಲ್ಲ, ಸೊ ಇವಾಗಂತೂ ಇನ್ನೂ ಕುಡಿಯಲ್ಲ ಸೂಪ್. ಪಾಲಕ್ ಸೂಪ್ ಕುಡಿಬೇಕು, ಅದನ್ನು ಸೂಪ್ ಕುಡ್ದಿಲ್ಲ. ಸೊ ಇವಾಗ ಊಟ ಎರಡೇ ಎರಡು ಇಡ್ಲಿ ಕೊಟ್ಟಿದ್ದರು, ಅದು ಯಾವುದಕ್ಕೆ ಸಾಕಾಗುತ್ತೋ ಗೊತ್ತಿಲ್ಲ. ಇವಾಗ ಊಟ ಪರವಾಗಿಲ್ಲ ಕೊಟ್ಟಿದ್ದಾರೆ.
ನನಗೆ ದೋಸೆ, ದೋಸೆ ರೈಸ್.
ನಾನು ಮೇಲ್ಗಡೆ ಹೋದೆ ಕ್ಯಾಂಟೀನಲ್ಲಿ ಮಾಡೋಣ ಅಂತ. ಇಡ್ಲಿ ಇಡ್ಲಿ ನಂಗೆ ಫಸ್ಟೇ ಆಗಲ್ಲ, ಇಡ್ಲಿ ತಿನ್ನಲ್ಲ ನಾನು. ಅದು ಬಿಟ್ಟು ಬಾತು, ಅದು ಬಿಸಿ ಇರಬೇಕು, ಫುಲ್ ತಣ್ಣಗಾಗಿತ್ತಲ್ಲಿ ಬಾತು, ಅದಕ್ಕೆ ಬೇಡ ಅಂದ್ಬಿಟ್ಟು ಬಂದೆ ಕೆಳಗಡೆ.
ಮುಟ್ಟು ನೋಡ್ದ, ಮುಟ್ಟು ನೋಡ್ದ.
ಹಾಂ ಇಲ್ಲ, ಅಲ್ಲಿ ಓಪನ್ ಮಾಡಿ ತೋರಿಸಿದ್ರು ಯಾವ ಬಾತು ಅಂತ, ಅಲ್ಲಿ ಇದರಲ್ಲಿ ಇಟ್ಟಿರ್ತಾರಲ್ಲ.
ಅದಕ್ಕೆ ಡಾಕ್ಟ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ಬಂದಿಲ್ಲ ಡಾಕ್ಟ್ರು. ಸೊ ಇವತ್ತೇನೋ ನಾಲ್ಕು ಕೇಸ್ ಇದೆಯಂತೆ. ಸೊ ನಾಲ್ಕು ಕೇಸ್ ಮುಗಿಸ್ಕೊಂಬರೋದು ಲೇಟ್ ಆಗುತ್ತೆ ಅಂತ ಹೇಳ್ತಿದ್ರು. ಅದಕ್ಕೆ ಕೆಳಗಡೆ ಹೋಗಿ ರಿಸೆಪ್ಷನಲ್ಲಿ ಕೇಳಿದೆ ನಾನು, ಇನ್ನೂ ಲೇಟ್ ಆಗುತ್ತೆ, ಯಾಕಂದರೆ ನಾವು ನಿನ್ನೆ ಅಡ್ಮಿಟ್ ಆಗಿರೋದಲ್ವ, ಸಾಕು ನಮಗೆ, ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಮನೇಲೇ ಆರಾಮಾಗಿ ಬೆಡ್ ರೆಸ್ಟ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಮನೆಗೆ ಹೋಗ್ಬಿಟ್ಟು ಫುಲ್ ಫ್ರೆಶ್ ಅಪ್ ಆಗಿ ಅಲ್ಲೇ ಊಟ ಗೀಟ ಮಾಡ್ಕೊಳ್ಳೋಣ ಅಂತ. ಬಟ್ ಇಲ್ಲಿ ಬೆಳಗ್ಗೆ ಬರೀ ಸುಮ್ಮನೆ ಅವ್ರು ಕೊಟ್ಟಿರ್ತಾರಲ್ಲ ಚಿಕ್ಕದೊಂದು ಸೋಪು ಮತ್ತು ಪೇಸ್ಟು ಬ್ರಷ್ ಕೊಟ್ಟಿದ್ರು, ಅದರಲ್ಲೇ ಇಬ್ಬರು ಫ್ರೆಶ್ ಅಪ್ ಆಗಿದ್ದೀವಿ. ಸ್ನಾನ ಮಾಡಿಲ್ಲ, ಫ್ರೆಶ್ ಅಪ್ ಆಗಿಲ್ಲ ಅಂತಂದರೆ ಏನಕ್ಕೂ ಮೂಡೇ ಇರಲ್ಲ. ನನಗೂ ವರ್ಕ್ ಇದೆ, ವರ್ಕ್ ಮಾಡೋಕ್ಕೂ ಮೂಡ್ ಬರ್ತಾಯಿಲ್ಲ. ಸೊ ಸ್ನಾನ ಆಗಿಲ್ವಲ್ಲ ಅಂತ ಅಂದ್ಬಿಟ್ಟು. ಸೊ ಇವಾಗ ಡಾಕ್ಟ್ರು ಬಂದ ತಕ್ಷಣ ಕೇಳಿಬಿಟ್ಟು ಮನೆಗೆ ಕರ್ಕೊಂಡು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರು ಬೇಗ ಬಂದು ಡಿಸ್ಚಾರ್ಜ್ ಮಾಡಿಬಿಟ್ರೆ ಸಾಕೀಗ. ಬೆಳಗ್ಗೆಯಿಂದ ಅದಕ್ಕೇ ಒಂದು ನಾಲ್ಕೈದು ಸಲ ಓಡಾಡಿದ್ದೀನಿ, ಬರ್ತಾರೆ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಇನ್ನೂ ಬಂದಿಲ್ಲ. ಬಂದ ತಕ್ಷಣ ಅವ್ರು ಏನು ಹೇಳ್ತಾರೆ ಕೇಳ್ಬಿಟ್ಟು ಮತ್ತೆ ಸಿಗ್ತೇನೆ. ಕೊಟ್ಟಿರೋದು ಇಷ್ಟು ಊಟನೂ ಮಾಡಿಲ್ಲ, ಇಷ್ಟು ನನಗೆ ವಾಪಸ್ ಕೊಟ್ಟಿದ್ದಾಳೆ ತಿನ್ಕೊಬಿಡಿ ಅಂತ. ಒಂದು ದೋಸೆ ತಿನ್ಬಿಟ್ಟು ಇಷ್ಟೇ ಇಷ್ಟು ರೈಸ್ ತಿನ್ಬಿಟ್ಟು ಸಾಕು ಅಂತ ಅಂತಿದ್ದಾಳೆ. ರಿಮೈನಿಂಗ್ ರೈಸ್ನ ನಾನು ಖಾಲಿ ಮಾಡ್ತಾಯಿದ್ದೀನಿ ಈಗ. ಡಾಕ್ಟರ್ ಬಂದಿದ್ದರು, ಜ್ವರ ಮತ್ತೆ ಜಾಸ್ತಿಯಾಗಿ ಡ್ರಿಪ್ಸ್ ಹಾಕಿದ್ದಾರೆ ಇವಾಗ ಮತ್ತೆ, ಅಂದರೆ ಇದು ಇಂಜೆಕ್ಷನು. ಸೊ ಇಂಜೆಕ್ಷನ್ ಹಾಕಿದ್ದಾರೆ ಆ್ಯಂಟಿಬಯೋಟಿಕ್ಕು. ಜ್ವರ ಮತ್ತೆ ಜಾಸ್ತಿ ಆಗಿದೆ. ನೆನ್ನೆನೂ ಇಷ್ಟೊತ್ತಿಗೆ ಸೇಮ್ ಟೈಮಿಗೆ ಜ್ವರ ಜಾಸ್ತಿ ಆಗಿತ್ತು, ಇವತ್ತು ಅಷ್ಟೇ ಸೇಮ್ ಟೈಮಿಗೆ ಜ್ವರ ಬಂದಿದೆ. ಬೆಳಗ್ಗೆ ಎರಡು ಸಲ ಚೆಕ್ ಮಾಡಿದ್ದಾರೆ ಟೆಂಪರೇಚರ್ನ, ಸೊ ಅವಾಗ ಕರೆಕ್ಟ್ ಇದೆ, ನರ್ಸ್ ಅದನ್ನೇ ಹೇಳ್ತಿದ್ರು. ಸೊ ಇದು ನಾನು ಎರಡು ಸಲ ಚೆಕ್ ಮಾಡ್ಕೊಂಡು ಹೋಗಿದ್ದೀನಿ, ಟೆಂಪರೇಚರ್ ಸರಿ ಇತ್ತಲ್ಲ, ಮ್ಯಾಮ್ ಬಂದ ತಕ್ಷಣ ಜ್ವರ ಬಂದ್ಬಿಟ್ಟಿದೆ ನಿಮಗೆ ಅಂತ. ನಾನು ಹಂಗೆ ಅಂದೆ, ಮೇಡಮ್ ನೋಡಬೇಕು ಅಂತ ಜ್ವರ ಬಂದ್ಬಿಟ್ಟಿದೆ ಅಂತ ಅವರು ನಗ್ತಾಯಿದ್ರು. ಅದಕ್ಕೆ ಡಾಕ್ಟರ್ ಬಂದರು, ಬಂದು ನೋಡಿದ್ರು. ನೋಡಿಬಿಟ್ಟು ಆಲ್ರೆಡಿ ಅವ್ರಿಗೆ ಬ್ರೆಸ್ಟ್ದು ಮಿಲ್ಕ್ ಸೆಕ್ರೇಷನ್ ಶುರು ಆಗಿಬಿಟ್ಟಿದೆ. ಸೊ ಜಾಸ್ತಿ ದಿನ ಪುಷ್ ಮಾಡೋಕ್ಕಾಗಲ್ಲ, ಮೋರ್ ದನ್ ಅಂದರೆ ಈಗ ಅವ್ರಿಗೆ ಒನ್ ವೀಕ್ ಇಲ್ಲ ಆಲ್ಮೋಸ್ಟ್ ಟೂ ವೀಕ್ಸು. ನನ್ನ ಪ್ರಕಾರ ಅವ್ರು ಹೇಳಿದ್ದು ಒನ್ ವೀಕ್ ಪುಷ್ ಮಾಡ್ಬೋದು, ಇಲ್ಲ ಟೂ ವೀಕ್ಸ್ ಪುಷ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಸೊ ಪಾಪುನು ವೆಯ್ಟ್ ಬರಬೇಕು ಅಂತ ಹೇಳ್ತಿದ್ದಾರೆ. ಸೊ ಇವಾಗೇ ಡೆಲಿವರಿ ಆಗಿಬಿಟ್ರು ಕಷ್ಟ ಆಗಿಬಿಡುತ್ತೆ. ಸೊ ಹಂಗಾಗಿ one at least one or two weeks push ಮಾಡಿದ್ರೆ ಸರಿ ಅಂತ ಹೇಳ್ತಾಯಿದ್ರು. ಆಮೇಲೆ ಮತ್ತೆ ಇವಾಗ ಸ್ಕ್ಯಾನಿಂಗ್ ಬರ್ದಿದ್ದಾರೆ. ಸೊ ಇವಾಗ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ನಾನು ಅವರಂದರು ಇವತ್ತೊಂದಿನ ನೋಡ್ಕೊಂಡು ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ. ಇಲ್ಲ ಇಲ್ಲ ಬೇಡ, ಇಲ್ಲಿ ಹಾಸ್ಪಿಟ್ಲ್ ಇರೋಕ್ಕೆ ಕಷ್ಟ ಆಗುತ್ತೆ, ಬೇಡ ಮನೆಗೆ ಡಿಸ್ಚಾರ್ಜ್ ಮಾಡಿಕೊಡಿ, ನಾನು ಅಲ್ಲೇ ನೋಡ್ಕೋತೀನಿ ಅಂತ ಅಂದೆ. ಸೊ ಅದಕ್ಕೇ ಹ್ಞೂ ಸರಿ ಆಯಿತು ಹೇಳಿದ್ದೀನಿ ನಾನು, ಡಿಸ್ಚಾರ್ಜ್ ಮಾಡಿಕೊಡ್ತೀನಿ ಇವತ್ತು ಅಂತ ಹೇಳಿದ್ದಾರೆ. ಇವಾಗ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಹೋಗಬೇಕು.
ನಾವು ಟ್ವಿನ್ ಶೇರಿಂಗಲ್ಲಿ ಬಂದಿದ್ವಲ್ಲ, ಸೊ ಟ್ವಿನ್ ಶೇರಿಂಗಲ್ಲಿ ಯಾರೂ ಇರಲಿಲ್ಲ. ಸೊ ಅಂದರೆ ನಮಗೆ ವೀಡಿಯೋ ಮಾಡೋದಕ್ಕೆ ಏನಷ್ಟು ಇದಾಗ್ತಿರ್ಲಿಲ್ಲ. ಸೊ ಯಾಕಂದರೆ ಒಂದೇ ದಿನ ಟ್ವೆಂಟಿ ಫೋರ್ ಅವರ್ಸ್ ನೋಡೋಣ, ಎಕ್ಸಾಮೈನ್ ಮಾಡೋಣ ಅಂತ ಹೇಳಿದ್ರಲ್ಲ ಡಾಕ್ಟ್ರು ಅಂದ್ಬಿಟ್ಟು, ಸೊ ಇದೇ ಸಾಕು ಅಂತ ಬಂದ್ವಿ. ಬಟ್ ಇವಾಗ ಪೇಷಂಟು ಶಿಫ್ಟ್ ಆಗಿದ್ದಾರೆ. ಬಟ್ ನಿಮ್ಗೆ ಒಂದು ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇದೆ ಅನಿಸುತ್ತೆ, ಆ ಕಡೆ ಈ ಕಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಇವಾಗ.
ನಿಧಾನ.
ಸ್ಕ್ಯಾನಿಂಗ್ ಎಲ್ಲ ಮುಗ್ದಿದೆ ಈಗ. ಸೊ ಸ್ಕ್ಯಾನಿಂಗ್ ಮುಗಿಸ್ಕೊಂಬಂದು ಕೂತ್ಕೊಂಡಿದ್ದಾಳೆ. ಸೊ ಅದೊಂದು ಇನ್ನೊಂದು ಟ್ರಿಪ್ಸ್ ಇದೆ, ಆ ಟ್ರಿಪ್ಸ್ ಹೋಗಬೇಕು ಅಂತ ಅನಿಸುತ್ತೆ. ಸೊ ಡಿಸ್ಚಾರ್ಜ್ ಹೇಳಿದ್ರು, ಬಟ್ ಮನೇಲಿ ಫುಲ್ ಬೆಡ್ ರೆಸ್ಟ್ ಹೇಳಿದ್ದಾರೆ. ಹಾಂ, ಆವಾಗೇ ಫುಲ್ ಬೆಡ್ ರೆಸ್ಟಲ್ಲಿ ಮನೆಗೆ ಹೋಗಿ ಅದು ಮಾಡಬೇಕು ಇದು ಮಾಡಬೇಕು, ಅದಿಲ್ಲ ಇದಿಲ್ಲ ಹಾಗೆ ಹಿಂಗೆ ಅಂತ ಅವಾಗೇ ಲಿಸ್ಟ್ ಹಾಕೋತವಳೆ ಇಲ್ಲೇ ಕೂತ್ಕೊಂಡು. ಮನೆಗೆ ಹೋಗಿ ಮತ್ತೆ ಏನಾರು ಕೆಲಸ ಮಾಡಿ ಮತ್ತೆ ಬಂದರೆ
ಹ್ಞೂ, ಡೆಲಿವರಿ ಬ್ಯಾಗ್ ಪ್ಯಾಕಿಂಗ್.
ಅದೇ ಡೆಲಿವರಿ ಬ್ಯಾಗ್ ಪ್ಯಾಕಿಂಗು. ಅದ್ರ ಜೊತೆ
ನಿಂಗೆ ಹೇಳ್ಕೊಂಡು ನೀನು ಮಾಡು.
ಅದ್ರ ಜೊತೆ ಇನ್ನೊಂದೇನಿದೆ ಅಂತಂದರೆ ನಮ್ಮ ಮನೆಯದು ನೆಕ್ಸ್ಟ್ ಇವಾಗ ಜಾನ್ವರಿ ಟೆಂತ್ ಅಮ್ಮನ ಪೂಜೆ ಇದೆ. ಸೊ ಆ ಪೂಜೆಗೆ ಮನೆ ಕ್ಲೀನಿಂಗ್ ಆಗಬೇಕು. ಆಲ್ಮೋಸ್ಟ್ ಮುಕ್ಕಾಲು ಕೆಲಸ ಮಾಡಿಬಿಟ್ಟವಳೆ, ಇನ್ನೊಂದು ಕಾಲು ಭಾಗ ಇದೆ. ಸೊ ಅದನ್ನು ಮುಗಿಸ್ತಾಳೆ ಈಗ ಮನೆಗೆ ಹೋಗ್ಬಿಟ್ಟು, ಅಲ್ವಮ್ಮ? ಹಾಂ, ಇಲ್ವಾ? ಅದು ಸಿಂಪಲ್ಲಾಗಿ ಮನೆ ಮನೆಗೆ ನಾವು ಒಂದು ನಾಲ್ಕು ಜನ ನಾವು ಅಷ್ಟೇ ಅಷ್ಟೇ ಮಾಡ್ಕೊಂಡು ಮುಗಿಸ್ಕೋತೀವಿ ಈ ವರ್ಷ ಮುತ್ತೈದೆ ಪೂಜೆನ. ನೆಕ್ಸ್ಟ್ ನೋಡೋಣ ನಾವು. ಸೊ ನೆಕ್ಸ್ಟ್ ಇಯರ್ ಸ್ವಲ್ಪ ಚೆನ್ನಾಗಿ ನೀಟಾಗಿ ಮಾಡಿದ್ರೆ ಆಯಿತು ಅಲ್ವಾ? ಎಷ್ಟಾಗುತ್ತೋ ಈ ಸಲ ಕೈಯಲ್ಲಿ ಅಷ್ಟು.
ಈ ಅವ್ರಿಗೆ ಯಾರು ಹೇಳಿದ್ರು ಹೆಣ್ಮಗು ಆದರೆ ಮಾತ್ರ ಸ್ವೀಟ್ ಕೊಡೋದು ಅಂದರು,
ಯಾರಿಗೆ ಗೊತ್ತಿಲ್ಲ ಅಪ್ಪ.
ಗಂಡು ಮಗು ಆದರೆ ಕೊಡಲ್ವಂತೆ, ಹೆಣ್ಣಾದರೆ ಮಾತ್ರ ಕೊಡೋದು ಅಂದರು.
ಹಾಂ,
ನಾನು ಶಾಕ್ ಹೋದೆ. ಹಾಂ, ಅದ್ಯಾಕ ಅಂತಿದ್ರು ಅವರು.
ನಂಗೂ ಗೊತ್ತು.
ಅವ್ರಿಗೆ ಹೆಣ್ಮಗು ಇಷ್ಟ ಅದಕ್ಕೆ.
ಇವತ್ತು ಬೆಳಗ್ಗೆನೂ ಪಾಪು ಆಗಿದೆ, ಒಂದು ಪಾಪು ಆಗಿದ್ದಂತೆ. ಸೊ ಅದು ಗಂಡು ಮಗು ಆಗಿದೆ. ಅವರು ಗಂಡು ಮಗುನ ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಅಂತೆ. ಹಿಂಗಿದೆ ನೋಡಿ, ಫಸ್ಟ್ ಎಲ್ಲ ಗಂಡು ಮಗು ಗಂಡು ಮಗು ಬೇಕು ಅಂತಿದ್ರು, ಇವಾಗ ಹೆಣ್ಮಗು ಹೆಣ್ಮಗು ಬೇಕು ಅಂತ ಅಂತಿದ್ದಾರೆ. ಸೊ ನಮಗೆ ಅದು ಇದು ಅಂತ ನನಗಂತೂ ಇಲ್ಲಪ್ಪ, ಯಾವುದು ಬಂದರೆ ಓಕೆ.
ಬೇಗ ಬಂದೈತಾ?
ಫೈನಲಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದೆ. ಸೊ ಇವಾಗ ಫ್ರೆಶ್ ಅಪ್ ಆಗಿದ್ದೀವಿ. ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡ್ತಿದ್ದಾಳೆ. ಸೊ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು, ಸ್ವಲ್ಪ ಜಾಸ್ತಿನೇ ಮೆಡಿಸಿನ್ಸ್ ಹಾಕಿದ್ದಾರೆ ಇವಾಗ. ಫೀವರು ಮತ್ತು ಬಾಡಿ ಪೇಯ್ನು ಮತ್ತು ಇನ್ನೊಂದಷ್ಟು ಇದಕ್ಕೆ ಒಂದು ಒಂದು ಫೈವ್ ಸಿಕ್ಸ್ ಟ್ಯಾಬ್ಲೆಟ್ಸೇ ಇರಬೇಕು ಒನ್ ಟೈಮಿಗೆ, ಅಷ್ಟು ಕೊಟ್ಟಿದ್ದಾರೆ. ಸೊ ಕ ಸೆವೆನ್ ಡೇಸ್ ತನಕ ಇರಲಿ ಇದು ಡೋಸೇಜು. ನೆಕ್ಸ್ಟ್ ಚೆಕಪ್ಪಿಗೆ ಬನ್ನಿ, ಜಾನ್ವರಿ ಸೆಕೆಂಡ್ ಚೆಕಪ್ ಇದೆಯಲ್ಲ, ಸೊ ಆವಾಗ ಬನ್ನಿ, ಅದಕ್ಕಿಂತ ಮುಂಚೆ ಏನಾರು ಆಯಿತು ಅಂತಂದರೆ ಬನ್ನಿ ಅಂತಂದ್ಬಿಟ್ಟು ಅಡ್ವೈಸ್ ಮಾಡಿ ಇದ್ರದ್ದು ಡಿಸ್ಚಾರ್ಜ್ ಸಮ್ಮರಿ ಮತ್ತು ಏನೇನು ಮೆಡಿಕೇಷನ್ ಕೊಟ್ಟಿದ್ದರು ಅದು ಎಲ್ಲ ಅಲ್ಲೇ ಕೊಟ್ಟರು. ಸೊ ಅಲ್ಲೇ ಕ್ಲಿ ಇದರಲ್ಲೇ ಮೆಡಿಸಿನ್ಸು ಎಲ್ಲ ತೊಗೊಂಬಿಟ್ವಿ, ತೊಗೊಂಡು ಮನೆಗೆ ಬಂದಿದ್ದೀವಿ. ಸೊ ಇವಾಗ ಆರಾಮಾಗಿ ಈಗ ಸ್ವಲ್ಪ ಸ್ನಾನ ಮಾಡಿ ಅವಳು ರೆಸ್ಟ್ ಮಾಡ್ತಿದ್ದಾಳೆ. ಒಂದು ಸ್ವಲ್ಪ ಏನಾರು ಊಟ ಮಾಡಿಕೊಂಡು, ರಾತ್ರಿ ರೈಸ್ ತಿನ್ನೋಂಗಿಲ್ಲ ಅಂದಿದ್ದಾರಲ್ಲ, ಏನಾರ ಚಪಾತಿನೋ ದೋಸೆನೋ ಏನಾರು ಹಾಕ್ತೀನಿ. ನಿನ್ನೆ ಅವರು ರಾಗಿ ದೋಸೆ ಮಾಡಿಕೊಟ್ಟಿದ್ರು, ಇವತ್ತು ನಾನು ಗೋಧಿ ದೋಸೆ ಏನಾರು ಮಾಡ್ತೀನಿ. ಮಾಡಿಬಿಟ್ಟು ಊಟ ಮಾಡಿ ಟ್ಯಾಬ್ಲೆಟ್ ತಿಂದ್ಬಿಟ್ಟು ರೆಸ್ಟ್ ಮಾಡೋದು ಇವತ್ತು.